ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇವತ್ತಿನ ನಮ್ಮ ರೆಸಿಪಿ ಸಾಬುದಾನಿ ಕಿಚಡಿ ಪರ್ಫೆಕ್ಟಾಗಿ ಹೆಂಗೆ ಮಾಡೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೀವು ಮಾಡುವಂಥ ಸಾಬುದಾನಿ ಭಾಳ ರಾಡಿ ರಾಡಿ ಆಗಿತ್ತು ಅಥವಾ ಗಟ್ಟಿಯಾಗಿತ್ತು ಅಂತಂದ್ರೆ ಈ ರೀತಿ ಉದುರುದುರಾಗಿ ಹೆಂಗೆ ಮಾಡೋದಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋನು. ನೋಡ್ರಿ, ನಾನಿಲ್ಲಿ ಮಕ್ಕಳು ಟಿಫಿನ್ಗೋಸ್ಕರ ಮಾಡ್ತಾ ಇದ್ದೆ. ಅದರ ಸಲುವಾಗಿ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಬಟಾಟಿ ತೊಗೊಂಡಿನಿ. ರಾತ್ರಿನ ಸಾಬುದಾನಿ ಬಟ್ಟಿಂದ ಒಂದು ಗೆರಿಯಷ್ಟು ಮೇಲೆ ನೀರು ಹಾಕಿ ನಿಂದ್ರುವಂಗೆ ಸಾಬುದಾನಿ ನೆನೆ ಇಟ್ಕೊಂಡಿದ್ದೆ. ಪರ್ಫೆಕ್ಟಾಗಿ ನೆನೆದಾವ ಸಾಬುದಾನಿ. ಸೊ ಉಪವಾಸಗೋಸ್ಕರ ಮಾಡೋರು ಇದ್ರಂದ್ರೆ ನೀವು ಉಳ್ಳಾಗಡ್ಡಿ ಸ್ಕಿಪ್ ಮಾಡಿರಿ. ಹಂಗೆ ಶೇಂಗಾ ತೊಗೊಂಡಿದ್ದೆ, ಅದನ್ನು ಪೌಡ್ರ್ ಮಾಡಿನೂ ಇಟ್ಕೊಂಡಿನಿ. ಒಂದು ಪ್ಯಾನ್ ಒಳಗೆ ಎಣ್ಣೆ ನೋಡಿ ಕೆಸನ ನೀವು ಹಾಕಬೇಕು. ಜಾಸ್ತಿ ಹಾಕಿದ್ರಂದ್ರೆ ಸಾಬುದಾನಿ ಭಾಳ ಎಣ್ಣೆ ಎಣ್ಣೆ ಆಗ್ಬಿಡ್ತಾವೆ, ಹಿಡ್ಕೊಳಂಗಿಲ್ಲ. ಸೊ ಅದಕ್ಕಾಗಿ ಕರೆಕ್ಟಾಗಿ ಎಷ್ಟು ಸಾಬುದಾನಿ ತೊಗೊಂಡಿರ್ತೀರಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಅಳತಿ ಒಳಗನ ಎಣ್ಣೆ ಹಾಕೋರಿ. ನಾನಿಲ್ಲಿ ಜೀರಿಗೆ ಹಾಕೇನಿ, ಹಸಿ ಮೆಣಸಿನ್ಕಾಯಿ, ಹಸಿ ಶೇಂಗಾ ಹುರ್ಕೊಂಡು ಬಟಾಟಿ, ಉಳ್ಳಾಗಡ್ಡಿ, ಕರಿಬೇವು ಇಷ್ಟೆಲ್ಲ ಹಾಕಿ ಇದನ್ನು ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ. ಉಪವಾಸಗೋಸ್ಕರ ನೀವು ಸಾಬುದಾನಿ ಮಾಡೋರಿದ್ರಂದ್ರೆ ಇದ್ರ ಒಳಗಿನ ಎರಡು ಐಟಮ್ ನೀವು ಸ್ಕಿಪ್ ಮಾಡಬೇಕು. ಒಂದು ಉಳ್ಳಾಗಡ್ಡಿ ಹಾಕ್ಕೋಬೇಡ್ರಿ. ಆಮೇಲೆ ನಾವು ಡೈಲಿ ಏನು ಅಡ್ಗೆ ಉಪ್ಪು ಬಳಸ್ತೀವಲ್ಲ ಅದನ್ನು ಹಾಕೊಳಕ್ಕೆ ಹೋಗಬೇಡ್ರಿ. ಸಾಧಾರಣ ಉಪ್ಪು ಸಿಗ್ತೈತಿ, ಅದನ್ನು ಹಾಕೋರಿ. ಅಥವಾ ಉಳ್ಳಾಗಡ್ಡಿನ ಸ್ಕಿಪ್ ಮಾಡಿ ಮಾಡಿದ್ರೆ ಪರ್ಫೆಕ್ಟಾಗಿ ಉಪವಾಸಿಗೋಸ್ಕರ ಮಾಡುವಂತಹ ಸಾಬುದಾನಿ ಕಿಚಡಿ ಆಗ್ತೈತಿ. ಎಲ್ಲ ಒಗ್ಗರಣೆ ಚೆಂದಾಗಿ ಫ್ರೈ ಆದಮೇಲೆ ನಾನೇನು ಮಾಡಿದೆ, ಮೇಲೆ ಒಂದು ಲೇಯರ್ ಫುಲ್ ನಾನು ನೆನೆಸಿಟ್ಕೊಂಡಿರುವಂತಹ ಸಾಬುದಾನಿನ ಮೇಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನಿ. ಆಮೇಲೆ ಒಂದು ಚಮಚದಷ್ಟು ನಿಂಬೆಹಣ್ಣಿನ ರಸ ಹಾಕಿನಿ. ಆಮೇಲೆ ಈ ಸಾಬುದಾನಿಗೆ ನೀವು ಎಷ್ಟು ಚಂದ ಭಾಳಷ್ಟು ಶೇಂಗಾ ಪೌಡರ್ ಹಾಕ್ತಿರಲ್ಲ ಅಷ್ಟು ರುಚಿಯಾಗಿ ಅಷ್ಟು ಪರ್ಫೆಕ್ಟಾಗಿ ಸಾಬುದಾನಿ ಬರ್ತೈತಿ. ನೋಡ್ರಿ, ನಾನಿಲ್ಲಿ ಆಲ್ಮೋಸ್ಟ್ ಒಂದು 2-3 ಚಮಚದಷ್ಟು ಶೇಂಗಾ ಪುಡಿ ಹಾಕಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣಿನ ರಸ, ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊಡಿನಿ. ನಿಮಗೆ ಬೇಡ ಅಂತಂದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಆದಷ್ಟು ಸಾಬುದಾನಿ ಕಿಚಡಿ ಮಾಡೋಕೆ ನಾನ್ ಸ್ಟಿಕ್ ಪ್ಯಾನ್ ಇತ್ತಂದ್ರೆ ಚಲೋ, ಅಥವಾ ದಪ್ಪ ತಳದ ಬೋಗಣಿ ಇತ್ತಂದ್ರೆ ಅದನ್ನು ತೊಗೊಂಡು ಮಾಡಿರಿ. ಈ ಎರಡು ಬೋಗಣಿ ಒಳಗೂ ಪರ್ಫೆಕ್ಟಾಗಿ ಸಾಬುದಾನಿ ಬರ್ತೈತಿ, ತಳ ಅಂಟ್ಕೊಳ್ಳಂಗಿಲ್ಲ, ಅಗದಿ ಟೇಸ್ಟಿಯಾಗಿ ಉದುರು ಉದುರಾಗಿ ಸಾಬುದಾನಿ ಬರ್ತೈತಿ. ಒಳಗಿಂದ ಚೆಂದಾಗಿ ಬೆಂದಿರ್ತಾವ, ಮ್ಯಾಲಿಂದನೂ ಫುಲ್ ಉದುರು ಉದುರಾಗಿ ಕಾಣ್ತೈತಿ, ತಿನ್ನಾಕೂ ಅಷ್ಟು ಟೇಸ್ಟಿಯಾಗಿರ್ತೈತಿ. ನಾನಿಲ್ಲೇ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಎಲ್ಲ ಕಡೆ ಚೆಂದಾಗಿ ಒಂದು 5 ನಿಮಿಷ ನೀವು ಇದನ್ನು ಬೇಯಿಸಿದ್ರೆ ಸಾಕು, ನಮ್ಮ ಪರ್ಫೆಕ್ಟ್ ಆದ ಸಾಬುದಾನಿ ಕಿಚಡಿ ಬಿಸಿ ಬಿಸಿಯಾಗಿ ರೆಡಿ ಆಗ್ತೈತಿ. ಧನ್ಯವಾದಗಳು ಸ್ನೇಹಿತರೆ.